ಹಾಂ.
ಆಗಲ್ಲ, ಬರ್ಬಾರ್ದು.
ಸ್ನಾನ ಮಾಡ್ಕೊಂಡಿರ್ತೀನಿ.
ಹ್ಞೂ.
ಮಾಡ್ಕೊಂಡ್ಮೇಲೆ ಮೇಲೆ ಹೆಲಿಕಾಪ್ಟರ್ಗೆ ಪೂಜೆ ಮಾಡ್ತಾ ಇರ್ತೀನಿ.
ಹ್ಞೂ. ಹ್ಞೂ.
ಅವಾಗ ಮೇಲೆ ಬನ್ನಿ.
ಏನಂತ ಕರಿತೀಯ ನನ್ನ?
ಫೋನ್ ಇದೆಯಲ್ಲ, ಅವಾಗ ಮಾತಾಡ್ತೀನಿ.
ಹ್ಞೂ.
ಇನ್ನೂ ಬಂದೇ ಇರುವಲ್ಲ ಅಂತ.
ಅಲ್ಲೋಗಿ ನಿಂತ್ಕೋ ಹೋಗು ಯಶೋ.
ಸರಿ.
ಅಲ್ಲಿ ನಿಂತ್ಕೋ.
ಹ್ಞೂ.
ಅವಾಗ
ನನ್ನ ಏನಂತ ಕರಿತೀಯ ಅಂತ ಕೇಳಿದ್ದು.
ಓನರ್ ಆಂಟಿ ಅಂತ.
ಏ ಹ್ಞೂ, ಬರೀ ಓನರ್ ಆಂಟಿ ಅಂದರೆ ನಂಗೆ ಹೆಂಗೆ ಗೊತ್ತಾಗುತ್ತೆ ನೀನು ಕರ್ಕೊಂಡು ಹೋಗ್ತೀಯ ಅಂತ? ಏನಂತ ಕರೆದು ಹೇಳ್ತೀಯ?
ಊರ್ಗ್ ಹೋಗೋಣ ಬನ್ನಿ ಫ್ಲೈಟಲ್ಲಿ.
ಹಂಗಂತ ಕರಿತೀನಿ.
ಹೇಳು, ಹಂಗಂತ ಹಿಂಗಂತ ಅಲ್ಲ, ಬಾಯ್ ಬಿಟ್ಟು ಹೇಳ್ಬೇಕು ಏನಂತ ಹೇಳ್ತೀಯ ಅಂತ.
ಅದ ಮೇಲೆ ಎದ್ಬಿಟ್ಟು ಫೋನು ನಂಬರ್ ಇಲ್ಲಿ ಬನ್ನಿ ಓನ ಎಲ್ಲಿದ್ದೀವ ಅಂತ ಹಂಗೆ ಹೇಳ್ತೀನಿ.
ಹ್ಞೂ. ಹ್ಞೂ, ಆಮೇಲೆ?
ಆಮೇಲೆ ಬೇಗ ಸ್ನಾನ ಮಾಡ್ಕೊಂಡು ಮೇಲೆ ಬನ್ನಿ, ಪೂಜೆ ಮಾಡ್ತಾ ಇರ್ತೀನಿ.
ಹ್ಞೂ. ಹ್ಞೂ ಹ್ಞೂ ಹೆಲಿಕಾಪ್ಟ್ರಿಗೆ ಪೂಜೆ ಮಾಡ್ತಾ ಇರ್ತೀಯಾ?
ಹಾ.
ಹ್ಞೂ.
ಪೂಜೆ ಮಾಡುವಾಗ ನೀವು ನಮ್ಮ ಜೊತೆಗೆ ಹೆಲಿಕಾಪ್ಟರ್ಗೆ ಪೂಜೆ ಮಾಡೋಕ್ಕೆ ಬಂದಿರಿ.
ನಾನು ಪೂಜೆ ಮಾಡಬೇಕಾ?
ಬೆಳಿಗ್ಗೆ ನೀವು ಬನ್ನಿ ಪೂಜೆಗೆ.
ಹ್ಞೂ ಹ್ಞೂ.
ಅಲ್ಲೇ ಕುತ್ಕೊ, ತಿನ್ಕೊಂಡು ಹೋಗು.
ಹ್ಞೂ.
ಖಾರ ಪುಡಿ ಕೊಡ್ತೀನಿ.
ಕೊಟ್ಟಾಗ ನೀ ತಿಂದ್ಬಿಟ್ಟು ನಾನು ಮನ್ಗೆ ಹೋಗ್ಬೇಕಾ, ಕರ್ಕೊಂಡೋಯ್ತೀಯಾ ಊರಿಗೆ?
ಇಲ್ಲ, ನಾ ಮನೇಲಿ ಬಿಟ್ಟು ಮೇಲೆ ಬನ್ನಿ, ಕರ್ಕೊಂಡು ಹೋಗ್ತೀನಿ.
ಓ, ನೀ ಕೊಟ್ಟಿದ್ದ ಪ್ರಸಾದ ತಗೊಂಡೋಗಿ ನಾನು ಕೆಳಗಡೆ ಇಡಬೇಕು, ಆಮೇಲೆ ತಿರ್ಗಾ ಬರಬೇಕು.
ಹಾ. ಸುಮ್ಮನೆ ನೋಡಿ ಹೆಂಗ್ ನೋಡ್ತಾರೆ.
ಹ್ಞೂ. ಅದೇ ಆ ಕಡ್ಲೆ, ಓ ಸರಿ, ಕಡಲೆಪುರಿನ ತಗೊಂಡು ಕೂತ್ಕೊಂಡು ತಿನ್ಕೊಂಡು ಹೆಲಿಕಾಪ್ಟ್ರಲ್ಲಿ ಹೋಗೋಕ್ಕಾಗಲ್ವಾ?
ಅವಾಗ ಅಲ್ಲ, ಇಲ್ಲ, ನಿಮ್ಗೆ ಏನಾರ ಏನಾರ ನಿಲ್ಸಿ ಅಂದ್ರೆ
ಮೇಲಿಂದ ಚಲ್ಕೊಂಡ್ಬಿಟ್ರೆ.
ಹ್ಞೂ. ಹ್ಞೂ.
ನಿಲ್ಲಿಸ್ತೀನಿ ಇಲ್ಲೇ.
ಕಡಲೆಪುರಿ ತಿನ್ನೋಕೆ?
ಇಲ್ಲ ಇಲ್ಲ, ಕಳ್ಳಪುರಿಗೆಲ್ಲ ಏನಾರ ಊಟ ಬೇಕು ಅಂದ್ರೆ.
ಊಟ ಬೇಕು ಅಂದರೆ ಹೋಟ್ಲು ಮುಂದೆ ಪಾರ್ಕಿಂಗ್ ಮಾಡೋಕ್ಕೆ ಅವ್ನು ಹೆಲಿಕಾಪ್ಟರ್ ಜಾಗ ನಿಲ್ಸ್ಕೊಂಡಿರ್ತಾನ?
ಇಲ್ಲ, ಇಲ್ಲಿ ಮೇಲೆ ಇಲ್ಲಿ ನಿಲ್ಸಿರ್ತೀನಿ.
ಹಾಂ. ಹ್ಞೂ, ತಿರ್ಗಾ ತಂದಿಲ್ಲ ನಿಲ್ಸ್ಬಿಟ್ಟು ಹೋಟ್ಲ್.
ಇಲ್ಲ ಇಲ್ಲ, ಊಟ ಕರ್ಕೊಂಡು ಹೋಗ್ಬಿಟ್ಬಿಟ್ಟು.
ಅಲ್ಲ ಕಣೋ, ಹೋಟ್ಲಿಗೆ ಹೋಗಿ ತಿಂಡಿ ತಿಂದ್ಬಿಟ್ಟು ತಿರ್ಗಾ ಬಂದು ಇಲ್ಲಿ ಹತ್ತೋದು, ಕಾಫಿ ಕುಡಿಯೋಕಾದ್ರೆ ತಿರ್ಗಾ ವಾಪಸ್ ಕರ್ಕೊಬಂದು
ತಿಂದ್ಬಿಟ್ಟು. ಇಲ್ಲ ನಿಜವಾಗ್ಲೂ.
ಇಲ್ಲೇ ನಿಲ್ಸೋದು. ಮತ್ತೆ ನಾನು ಊರಿಗೆ ಹೋಗೋದು ಯಾವಾಗ?
ಊರಿಗೆ ಹೋಗದ ನಾನು ಬೇಗ ಹೆಲಿಕಾಪ್ಟರು ಓಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಬೇಗ.
ಅಲ್ಲ ಸರಿ, ಹೋಟ್ಲಿಗೆ ಅಲ್ಲೆಲ್ಲ ನಿಲ್ಸೋಕ್ಕೆ ಹೆಲಿಕಾಪ್ಟರ್ ಜಾಗ ಇರಲ್ಲ ಅಲ್ವಾ?
ಹ್ಮ್. ಹ್ಮ್.
ತಿರ್ಗಾ ಕರ್ಕೊಂಬಂದು ಇಲ್ಲಿ ನಿಲ್ಲಿಸ್ಬಿಟ್ಟು ನಾನು ಮನೇಲಿ ಮುಂಚೆನೇ ಅಡುಗೆ ಮಾಡಿ ಇಟ್ಟಿರ್ತೀನಿ, ತಿಂದ್ಬಿಟ್ಟು ಹತ್ಬೇಕು.
ಏಯ್! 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 ಏಯ್!
ಯಾಕೋ?
ನಮ್ಮಮ್ಮ ಬೆಂಗಳೂರು ಊರಿಗೆ.
ಇದು ಬೆಂಗಳೂರೇ ಕಣ, ನಮ್ಮೂರು ಬೇರೆ ದೂರ.
ದೂರ.
ಹ್ಞೂ.
ಎಷ್ಟು ಹೋಗ್ಬೇಕು?
100 ಕಿಲೋಮೀಟ್ರು.
ಹಾಂ.
100 ಕಿಲೋಮೀಟ್ರ್ ಕರ್ಕೊಂಡೋಯ್ತೀಯಾ?
ಹಾಂ,
ಅಷ್ಟೊತ್ತಿಗೆ ನಿಮ್ಮ ಅಪ್ಪ ಅಮ್ಮ ಇಲ್ಲಿ ಕಾಯ್ತಾ ಇರಲ್ವಾ?
ಕಾಯ್ತಾ ಇರುವಾಗ ನಾನು ಬೇಗ ಬಂದು ಅದಕ್ಕೆ ಬೇಗ ಕರ್ಕೊಂಡು ಹೋಗ್ತೀನಿ ಅಂತ ಇರೋದು.
ಹ್ಞೂ.
ನಾವು ನೋಡ್ತೀವಿ ಒಂದ್ 5 ನಿಮಿಷ, ಇಲ್ಲಾಂದ್ರೆ ಹೋಗಿ ಮತ್ತೆ ಒಂದೊಂದ್ ಮಗುನ ಕರ್ಕೊಂಡ್ ತಗೊಬಂದ್ ನಾವು ಬೆಳ್ಸ್ಕೊತೀವಿ.
ನೋಡ್ದಾ ಹಿಂಗಂತಾರೆ. ನನ್ನ ಕರ್ಕೊಂಡೋದ್ರೆ ನಿಮ್ಮ ಅಮ್ಮಂಗೇನು?
ಏ, ನಮ್ಮ ಅಮ್ಮನಿಗೆ ಗೊತ್ತಿಲ್ಲ.
ಅದೇ ನಿಮ್ಮ ಅಮ್ಮಂಗೆ ಬುದ್ಧಿ ಇಲ್ಲ, ನಿಮ್ಮ ಅಮ್ಮಂಗೆ ಹೊಟ್ಟೆ ಕಿಚ್ಚು. ನನ್ನ ಕರ್ಕೊಂಡೋದ್ರೆ ನಿಮ್ಮ ಅಮ್ಮಂಗೇನು ಹೊಟ್ಟೆ ಕಿಚ್ಚು?
ಬೇಗ ಕರ್ಕೊಂಡೋಗಿ ಬಿಡ್ತೀನಿ ಊರಿಗೆ.
ಹಾಂ. ಹ್ಞೂ
ಆ ಕಲ್ಲಕಾಯಿ ಖಾಲಿ ಆಗೋವರೆಗೂ ಅಷ್ಟೇ ಸಪೋರ್ಟು.
ಹ್ಞೂ.
ಅಮ್ಮ, ಕರ್ಕೊಂಡು ಹೋಗ್ತೀನಿ,
ಹೌದೇನೋ? ಆಮೇಲೆ ಕರ್ಕೊಂಡೋಗಲ್ವಾ ಕಡಲೆಕಾಯಿ ತಿಂದಾದ್ಮೇಲೆ?
ಕರ್ಕೊಂಡು ಹೋಗ್ತೀನಿ.
ನಿಮ್ಮಮ್ಮ ಹೇಳ್ತವ್ರೆ ನೀವು ಕಡಲೆಕಾಯಿ ಕೊಡ್ತಾ ಇದ್ದೀರಾ, ಅದಕ್ಕೆ ಅವ್ನು ಹಂಗೆ ಹೇಳ್ತಾ ಇದ್ದಾನೆ, ಆಮೇಲೆ ಹೇಳಲ್ಲ ಅಂತ. ನಿಜನಾ?
ನಿಜ ನಿಜ,
ಹಾಂ, ಕರ್ಕೊಂಡೋಗಲ್ಲ ಆಮೇಲೆ?
ಕರ್ಕೊಂಡು ಹೋಗ್ತೀನಿ.
ಈಗ ನಿಜ ಅಂತಲ್ಲೋ?
ನಿಜ ನಿಜ ಅಂದ್ರೆ ಕರ್ಕೊಂಡು ಹೋಗ್ತೀನಿ ಅಂತ.
ನಮ್ಮಮ್ಮ ಹೇಳ್ತಾರೋ ಸುಳ್ಳು, ನಾನು ನಿಜವಾಗ್ಲೂ ಕರ್ಕೊಂಡೋಗ್ತೀನಿ ಅಂತ ಹೇಳ್ಬೇಕು. ಹ್ಞೂ
ಅದು ನಿಜ ಆಗಿರೋದು ಭಯ ಬರೋದು.
ನಿಜವಾಗ್ಲು ನಿಜವಾಗ್ಲು ಕರ್ಕೊಂಡು ಹೋಗ್ತೀನಿ.
ಹ್ಞೂ ಸರಿಯಪ್ಪ.
ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ನಮ್ಮ ಅಮ್ಮನ ಎಲ್ಲೋ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಅಲ್ಲಿ ಅದು ಹೆಲಿಕಾಪ್ಟರಲ್ಲೇ ಕರ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಎಲ್ಲಿ ಕರ್ಕೊಂಡೋಗ್ತೀಯ ಅವ್ರನ್ನ?
ತರಕಾರಿ ತರಕ್ಕೆ.
ತರಕಾರಿ ತರಕ್ಕೂ ನೀವು ಹೆಲಿಕಾಪ್ಟ್ರಲ್ಲಿ ಓಡಾಡ್ತೀರಾ?
ಹಾಂ,
ಮತ್ತೆ
ಬೈಕು ಇರುತ್ತೆ.
ಬೈಕ್ ಇರುತ್ತೆ ತರಕಾರಿಗೆ.
ಹ್ಞೂ,
ಹ್ಞೂ, ಕಾರ್ ಏನಕ್ಕೆ ಯೂಸ್ ಮಾಡ್ತೀಯಾ?
ಕಾರ್ ಯೂಸ್ ಆಫೀಸ್ಗೆ ಯೂಸ್ ಮಾಡೋಕ್ಕೆ.
ಹ್ಞೂ, ಆಫೀಸ್ಗೆ ಹೋಗೋಕೆ ಕಾರು.
ಹ್ಞೂ,
ಹ್ಞೂ, ತರಕಾರಿ ತರೋಕ್ಕೆ ಬೈಕು.
ಬೈಕ್.
ನಿಮ್ಮ ಅಪ್ಪನ ಕೆಲ್ಸಕ್ಕೆ ಬಿಡೋಕ್ಕೆ?
ಕೆಲ್ಸಕ್ಕೆ ಬಿಡೋಕ ಬೈಕ್.
ಹ್ಞೂ, ಹೆಲಿಕಾಪ್ಟ್ರಲ್ಲಿ ತಗೊಂಡೋಗೋದು.
ಹೆಲಿಕಾಪ್ಟರ್ಗೆ ಏನಕ್ಕಂತ ನಾನು ಊರಿಗೆ ಹೋಗೋಕ್ಕೆ ಅಂತ.
ಹ್ಞೂ. ಓ ಓಹೋ, ದೂರ ದೂರ ಹೋದರೆ ಮಾತ್ರ ಹೆಲಿಕಾಪ್ಟರು.
ಹ್ಞೂ,
ಹಾಂ, ತರಕಾರಿ ಎಲ್ಲ ತರಕ್ಕೆ.
ದೂರ ಆಗ್ತೀರಿ ಎಲ್ಲಂದ್ರೆ ಬೇಗ ಇಲ್ಲಿ ಹೋಗಿ ಲೆಫ್ಟ್ ಹ್ಯಾಂಡ್ ಇಲ್ವಾ, ಹಿಂಗ್ ಹಿಂಗೆ ಹೋಗಿ ಹಿಂಗೆ ಹೋಗಿ ಅಲ್ಲಿಂದ ಹೋಗಿ ಅದೇ ನಮ್ಮ ಊರು ಶ್ರೀನಗರ ನಂದು.
ಹಾಂ. ಹ್ಞೂ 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 ಹ್ಞೂ. ಹೌದಾ? ಶ್ರೀನಗರ ಊರಾ? ಇದೆ ಕಣ ಶ್ರೀನಗರ.
ಇಲ್ಲ ಆಂಟಿ,
ಏರಿಯಾ.
ಹ್ಞೂ ಹ್ಞೂ.
ಏರಿಯಾ ಏನಂತ ಗೊತ್ತಾ? ಶ್ರೀನಗರ.
ಹೌದಾ?
ಹ್ಞೂ,
ಹ್ಞೂ, ನಿಮ್ಮೂರು ಯಾವುದು?
ನೀವು ಊಡಿಸ್ರು ಅದೇ, ಊಡಿಸ್ರು ಅದೇ,
ಏನು ಹೆಸರು?
ಊಡಿಸ್ರು ಬೆಂಗಳೂರು.
ಬೆಂಗಳೂರು.
ಹ್ಞೂ,
ನಿಮ್ಮ ಅಪ್ಪನ ಊರ ಹೆಸರು?
ಅದೇ.
ಅದಿಲ್ಲ, ನಮ್ಮ ಅಮ್ಮ ಸುಳ್ಳು ಸುಳ್ಳು ಹೇಳ್ತಾರೆ ಹೇಳ್ತಾರೆ.
ಹ್ಞೂ
ನಾನು ಹೆಸರು ಹೇಳಕ್ಕೂ ನೋಡು.
ಹ್ಞೂ, ಹೇಳು. ಹ್ಞೂ, ಹೇಳು.
ಅಮ್ಮ, ನಮ್ಮ ಅಪ್ಪನಿಗೆ ಫೋನ್ ಮಾಡ್ತೀನಿ.
ಏನಂತ?
ಅಪ್ಪ ಎಲ್ಲಿದ್ದೀವ, ಊರಿಗೆ ಹೋಗ್ಬೇಕಂದ್ರಲ್ಲ ನೀವೇ ಹಂಗೆ ಅಂದ್ಬಿಟ್ಟು ನಮ್ಮಪ್ಪ ನನ್ನ ಬೈಕಿಗೆ ಕರ್ಸ್ಕೊತೀನಿ.
ಹ್ಞೂ ಹ್ಞೂ. ಹೌದಾ?
ಹ್ಞೂ,
ಸರಿ ಬಿಡಪ್ಪ.
ನಂಗೆ ಕರೆಕ್ಟಾ ಇದ್ದಿಲ್ಲ ಎಲ್ಲಿದ್ದು?
ಸರಿ ಕಣೋ, ನಿಜ ನೀನು ಕರೆಕ್ಟಾಗಿ ಹೇಳಿದ್ದೆ.
ಹ್ಞೂ ಹ್ಞೂ, ನಿಜವಾಗ್ಲು ನಾನು
ಒಟ್ನಲ್ಲಿ ನಾನು ಕರ್ಕೊಂಡು ಹೋಗ್ತೀಯ ತಾನೇ? ಯಾವುದ್ರಲ್ಲಿ?
ಏರೋಪ್ಲೇನಲ್ಲ, ಹೆಲಿಕಾಪ್ಟ್ರ್ ಒಂದೇ.
ಹಾಂ, ಹೆಲಿಕಾಪ್ಟರೇ ಕರ್ಕೊಂಡು ಹೋಗ್ತೀನಿ. ನಾನು ತಪ್ಪಾಗಿ ಹೇಳ್ಬಿಟ್ಟೆ, ಸಾರಿ.
ಹ್ಞೂ, ಸರಿ ಸರಿ. ಎಷ್ಟು ಸೀಟ್ ಇರುತ್ತೆ ಹೆಲಿಕಾಪ್ಟ್ರಲ್ಲಿ?
ಇಷ್ಟಿದ್ದು ಇಷ್ಟಿರುತ್ತೆ.
ಐದಾ?
ಹಾಂ, ಆಯ್ತಿರುತ್ತೆ.
ಹ್ಞೂ, ಅದರಲ್ಲಿ ನಿಮ್ಮ ಅಪ್ಪ ಅಮ್ಮನೂ ಕೂರಿಸ್ಕೊಂಡು ಬರ್ಬೋದಲ್ಲ. ನನ್ನ ಅಲ್ಲಿ ನಮ್ಮೂರಲ್ಲಿ ಬಿಟ್ಬಿಟ್ಟು ನಿಮ್ಮ ಅಪ್ಪ ಅಮ್ಮನ್ನ ಮುಂದಿನ ನೆಕ್ಸ್ಟ್ ಊರಿಗೆ ಕರ್ಕೊಂಡು ಹೋಗ್ಬೋದಲ್ಲ.
ಹಾಂ, ನೆಕ್ಸ್ಟ್ ಅದೇ ಕರೆಕ್ಟು.
ಹ್ಞೂ, ಅಲ್ವಾ?
ಕರೆಕ್ಟ್ ಅಲ್ವಾ?
ಎರಡೆರಡು ಸಲ ಯಾಕೆ ಓಡಾಡಬೇಕು?
ಹಾಂ, ಎಲ್ಲ ಓಡಾಡಬಾರ್ದು.
ಹ್ಞೂ
ಫಸ್ಟು ನಿಮ್ಮನ್ನ ಕರ್ಕೊಂಡ್ಬಿಟ್ಟು ನಮ್ಮ ಅಪ್ಪನಿಗೆ ನಮ್ಮಮ್ಮನ್ನ ಊರು ಹೋಗ್ಬಿಟ್ಟು ನೀವು ನನ್ನನ್ನು ನನಗೆ ಫೋನ್ ಮಾಡಿ.
ಹ್ಞೂ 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 ಹಾಂ ಹಾಂ
ನಾನು ಅವಾಗ ಬೇಗ ಹೊರಡು ಬರ್ತೀನಿ ಅಲ್ಲಿಂದ.
ಹ್ಞೂ ಹ್ಞೂ.
ಕರ್ಕೊಂಡು ನೀವು ಮನೆಗೆ ಬಿಡೋಕ್ಕೆ ಮನೆಗೆ ಕರ್ಕೊಂಡು ಹೋಗ್ತೀನಿ.
ತಿರ್ಗಾ ಮನೆಗೆ, ಊರಿಂದ ಮನೆಗೆ ಕರ್ಕೊಂಬರ್ತೀಯಾ?
ಹಾಂ, ನೀವು ಬರೋದು ಎಷ್ಟು ಗಂಟೆ?
ಗೊತ್ತಿಲ್ಲ, ನೀನು ಎಷ್ಟು ಗಂಟೆಗೆ ಕರ್ಕೊಂಡು ಹೋಗ್ತೀಯೋ ಆಮೇಲೆ ತಾನೇ ಗೊತ್ತಾಗೋದು.
ರಾತ್ರಿ ಏನು, ನಾನು ಬೇಗ ಅಲ್ಲಿಂದ ಊರಿಂದ ಹೋಗಿ ಬೇಗ ಕಳಿಸ್ತೇನೆ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಬೇಗ ಕಳಿಸ್ಬಿಟ್ಟು ಅಲ್ಲಿಂದ ಬೇಗ ಹೊರಡ್ಬರ್ತೀನಿ.
ಹ್ಞೂ. ಓಡಾಕ್ ಬರ್ತೀಯ, ಹೆಲಿಕಾಪ್ಟರ್ ಓಡಿಸ್ಕೊ ಬರ್ತೀಯ ಅಷ್ಟೇ ತಾನೇ?
ಓಡಿಸ್ಕೊಂಡು ಬರ್ತಾ ಇರ್ತೀನಿ ಅಲ್ಲಿಂದ.
ಹ್ಞೂ ಹ್ಞೂ ಹ್ಞೂ
ಅವಾಗ ಮೇಲೆ ಅದು ನಂದು ಅದೇ ಇಲ್ಲಿ ಕ್ಯಾ ಹಾಕಿರ್ತೀನಿ, ನನ್ನ ನಂಬರ್ ಯಾವುದು ಅಂತ ಗೊತ್ತಾಗತ್ತಾ?
ಹ್ಞೂ ಹ್ಞೂ ಹ್ಞೂ
ಎಲಿಫೆಂಟ್ ಅಂತ. ಅಲ್ಲಿಂದ ಬಂದು ನಾನು ಇಲ್ಲಿ ನಿಂತಿರ್ತೀನಿ.
ಹ್ಞೂ
ಇವಾಗ ಹತ್ಕೊಂಡು ಮನೆಗೆ ಕರ್ಕೊಂಡು ಹೋಗಿ ಬಿಟ್ಬಿಡ್ತೀನಿ ನಿಮ್ಮನೆಗೆ.
ಹ್ಞೂ. ಸರಿ, ನಿಮ್ಮ ಅಮ್ಮ ಹೇಳಿದ್ರಲ್ಲ ಈಗ ನೀವು ಕಡಲೆಕಾಯಿ ಕೊಡೋ ತನಕ ಅಷ್ಟೇ ಅವ್ನು ಮಾತಾಡೋದು, ಆಮೇಲೆ ಕರ್ಕೊಂಡು ಹೋಗಲ್ಲ ಅಂದ್ರಲ್ಲ, ನಿಜನಾ ಸುಳ್ಳ?
ಹಾಂ, ಹ್ಞೂ, ನಿಜ.
ಏನು ಹೇಳ್ತಾ ಇರೋದು?
ಹಂಗಿರ್ತಾರೆ. ಹ್ಞೂ, ನಿಜ.
ಕರ್ಕೊಂಡಂತೂ ಹೋಗಲ್ಲ.
ಹೋಯ್ತೀನಿ.
ಈಗ ಹೇಳ್ದಲ್ಲೋ ನೀನೇನು ಹೇಳ್ತಾ ಇರೋದು, ಯಾವ ಕಡೆಗೂ ಹೇಳಲ್ಲ
ದೊಡ್ಡನ ಬಗ ದೊಡ್ಡಣ್ಣ ಬಗ ದೊಡ್ಡಣ್ಣ ಬಗ ನಾನು ಕರ್ಕೊಂಡು ಹೋಗ್ತೀನಿ.
ಇನ್ನೇನು? ಹಾಂ, ನಾನು ಇವಾಗಲೇ ನೀನು ಕರ್ಕೊಂಡೋಗುವನ್ನ ಮತ್ತೆ?
ಮತ್ತಿಲ್ಲ, ನಾನು ಅದನ್ನ ಹೇಳಕ್ಕೆ.
ಹ್ಞೂ, ಸರಿ ಬಿಡಪ್ಪ.
ಹ್ಞೂ, ಅವಾಗ ಕರ್ಕೊಂಡು ಹೋಗ್ತೀನಿ.
ಹ್ಞೂ, ತಗೋ.
ಅವಾಗ ಕರ್ಕೊಂಡು ಹೋಗ್ಬಿಟ್ಟು ಬಿಡ್ತೀನಿ.
ಹ್ಞೂ ಹ್ಞೂ.
ಅಷ್ಟು ಹೋಯ್ತು ಕತೆ.
ಕರ್ಕೊಂಡೋಗ್ಬಿಟ್ಟಿದ್ಯಾ?
ಬಿಟ್ಬಿಟ್ಟು ಅಲ್ಲಿಂದ ಸೀದಾ ನಾನು ಊರಿಗೆ ಹೋಗ್ತೀನಿ ನಾನೊಬ್ಬನೇ.
ಹ್ಞೂ ಹ್ಞೂ.